ಅದರ ಸದುಪಯೋಗವನ್ನ ಪಡೆದಂಥವ್ರು ಅವರ ಆರ್ಥಿಕ ಚೇತನ, ಆರ್ಥಿಕ ಬೆಳವಣಿಗೆ ಯಾವ ರೀತಿ ಆಗ್ತಾ ಇತ್ತು ಅನ್ನೋದನ್ನು ಕೂಡ ನೀವು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು. ಹಾಗಾಗಿ ಬಂಧುಗಳೇ, ನಮ್ಮ ಎಲ್ಲ ಸಮುದಾಯಗಳನ್ನ ಹಾಗೇ ಕಾಯಮ್ಮಾಗಿ ಅದೇ ಬಡತನ ರೇಖೆಗಿಂತ ಮೇಲೆ ಕೇಳದ ರೀತಿಯಲ್ಲಿ ಸರ್ಕಾರ ಈ ಧೋರಣೆಯನ್ನ ಮುಂದುವರಿಸುವ ನೀತಿ ಮಿಸ್ಟರ್ ಸಿದ್ದರಾಮಯ್ಯ ನಿಂದೆ ಆಗೋದಾದ್ರೆ ನೀನ್ ಯಾವ ಸೀಮೆ ಮುಖ್ಯಮಂತ್ರಿ ರೀ? ಅಂಬೇಡ್ಕರ್ ವಾದ ಮಾತಾಡಕ್ಕೂ ಸಿದ್ದರಾಮಯ್ಯ, ಸಮಾಜವಾದ ಮಾತಾಡೋದಕ್ಕೂ ಸಿದ್ದರಾಮಯ್ಯ, ಆಮೇಲೆ ಹಿಂದುಳಿದ ವರ್ಗಗಳ ಮಾತಾಡೋದಕ್ಕೂ ಸಿದ್ದರಾಮಯ್ಯ, ಅಲ್ಪಸಂಖ್ಯಾತರ ಸುದ್ದಿ ಮಾತಾಡೋದಕ್ಕೂ ಸಿದ್ದರಾಮಯ್ಯ. ಯಾವ ನೈತಿಕ ಹಕ್ಕಿದೆ ನಿಮಗೆ? ಓಯ್ ಕಾಂಗ್ರೆಸ್ ಕಳ್ರೆ, ಯಾವ ನೈತಿಕತೆ ಇದೆ ನಿಮಗೆ? ನಿಮಗೆ ನೈತಿಕತೆ ಸತ್ತೋಗಿದೆ. ನಾವು ಅಡ್ಡಡ್ಡಡ್ಡಡ್ಡಡ್ಡೆ ಪರವಾಗಿಲ್ರಿ, ಬಲೆ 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 ಅಂತ ಇದ್ವಿ. ಯಾವಾಗ ನೀವು ಯಾವ್ದೋ ಬಿಜೆಪಿಯವರು ಪೋಸ್ಟರ್ ಹಾಕಿರಲ್ಲ ಪೇಟಿಎಂ ಅಂತ ಹೇಳಿ, ಆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಗೋಡೆ ಮೇಲೆ ತಂದು ಪೋಸ್ಟರ್ ಹಾಕಿದ್ರಲ್ಲ, ಬಿಜೆಪಿ ಪೇಟಿಎಂ ತಗಂತ ಇದೆ ಕರ್ನಾಟಕದ ಖಜಾನಿಯನ್ನ ಅಂತ ಹೇಳಿ. ನೀವೇನ್ ಮಾಡಿದ್ರಿ? ನೀವೇನ್ ಮಾಡ್ತಾ ಇದ್ರಿ? ನೀವು ಅವರಪ್ಪ, ನೀವು ಅವರಪ್ಪ, ಅವರು ನಿಮ್ಮಪ್ಪ. ಎಲ್ಲ ವಿಧಾನಸೌಧ ಇದೆಯಲ್ಲ ಇಲ್ಲಿ, ಈ ವಿಧಾನಸೌಧ ಇದೆಯಲ್ಲ, ಕಳ್ಳರ ಸಂತೆ ಇದು. ದಗಾಕೋರರು ಸೇರಿದರೆ, ವಂಚಕರು ಸೇರಿದರೆ. ಇಲ್ಲಿ ಸೇರಿರ್ತಕ್ಕಂಥವ್ರು ಏನು ಸಾಂವಿಧಾನಿಕವಾಗಿ ಏನು ನಾಡಿನ ಜನರ ಆರ್ಥಿಕತೆಯ ವೃದ್ಧಿ ಮಾಡಲಿಕ್ಕೆ, ಸಾಮಾಜಿಕವಾದ ಭದ್ರತೆಯನ್ನ ನೀಡಲಿಕ್ಕೆ, ಎಲ್ಲ ದುಡಿಯುವಂತ ವರ್ಗಕ್ಕೆ ನ್ಯಾಯವನ್ನ ತರಲಿಕ್ಕೆ ನೀವು ಬಂದಿಲ್ಲ. ನೀವು ಬಂದಿರೋದು ನಿಮ್ಮ ಆಸ್ತಿಗಳನ್ನ ಡಬಲ್ ಮಾಡ್ಕೊಳ್ಳಕ್ಕೆ, ತ್ರಿಬಲ್ ಮಾಡ್ಕೊಳ್ಳೋದಕ್ಕೆ. ಮೊನ್ನೆ ಒಬ್ಬ ಮಂತ್ರಿ ಹೇಳ್ತಾ ಇದ್ದ, ಯಾರನ್ನೋ ಕುರ್ತು ಹೇಳ್ತಾ ಇದ್ದ, ಏನ್ರಿ ಒಂದು ಆಸ್ತಿ ಇದೆ, ಕರ್ನಾಟಕ ಸರ್ಕಾರದ ನಾಲ್ಕು ಬಜೆಟ್ ಮಾಡುವಷ್ಟು ರೊಕ್ಕವನ್ನ ಕರ್ನಾಟಕ ಸರ್ಕಾರದ್ದು ದೋಚಿದರೆ ಇವರು ಅಂತ ಹೇಳ್ತಾರೆ. ಎಷ್ಟು ಜನ ಇದ್ದಾರೆ ಕರ್ನಾಟಕ ಸರ್ಕಾರದ ಬಜೆಟ್ ಎಷ್ಟಪ್ಪ? ಮೂರು ಕಾಲ್ ಲಕ್ಷ ಕೋಟಿ. ಈ ಮೂರು ಕಾಲ್ ಲಕ್ಷ ಕೋಟಿ ಮೂರು ನಾಲ್ಕು ಬಜೆಟ್ ಮಾಡುವಷ್ಟು ಒಬ್ಬೊಬ್ಬನ ಹತ್ರ ಹಣ ಇದೆ ಅನ್ನೋದಾದ್ರೆ ನಿಮ್ಮನ್ನು ಬೀದಿ ನಿಲ್ಲಿಸಿ ನೇಣಾಕೋದಕ್ಕೆ ಫಿಟ್ ಇದಿರೋ ಅಥವಾ ಫಿಟ್ ಇಲ್ವೋ ಅಂತ ಹೇಳಿ ಜನ ತೀರ್ಮಾನ ಮಾಡ್ಬೇಕಿಂತವ್ರನ್ನ ಗುರ್ತು ಮಾಡಿ. ಇಂಥವ್ರು ಎಷ್ಟು ಜನ ಇದ್ದಾರೆ ಕರ್ನಾಟಕದಲ್ಲಿ? ಒಂದು ಬಜೆಟ್, ಎರಡು ಬಜೆಟ್, ಮೂರು ಬಜೆಟ್, ಒಬ್ಬೊಬ್ಬನ ಹತ್ರ ಕಾ ಇವರು ವಿದೇಶಗಳಲ್ಲಿ ತಗೊಂಡೋಗಿ ದುಡ್ಡು ಇಟ್ಕೊಂಡಿರೋದು, ಅಷ್ಟಷ್ಟು ದುಡ್ಡನ್ನ ಇಟ್ಕೊಳ್ಳೋದೇ ಆದ್ರೆ ಅದಕ್ಕೇನೆ ನೀವು ಎಷ್ಟು ಓಟಿಗೆ ಎಷ್ಟು ಕೊಡ್ಬೇಕು? ಎಷ್ಟು ಕೊಡ್ಬೇಕು? ಎರಡ್ ಸಾವಿರ ಕೊಡ್ಬೇಕಾ? ಮೂರ್ ಸಾವಿರ ಕೊಡ್ಬೇಕಾ? ಇಷ್ಟು ಖರ್ಚು ಮಾಡಿ ನಿಮ್ಗೆಲ್ಲ ಎಂಡ ಕುಡ್ಸಿ ಜಾತಿ ಹೇಳಿ ದುಡ್ಡು ಕೊಟ್ಟು ಇಲ್ಲಿ ವಿಧಾನಸೌಧಕ್ಕೆ ಯಾತಕ್ಕೆ ಬರೋದು? ಬಾಚ್ಕೊಂಡು ಹೋಗಕ್ಕೆ. ಇದು ಜನಸಾಮಾನ್ಯರಲ್ಲಿ ಎಚ್ಚರ ಶುರುವಾಗಬೇಕು ಬಂಧುಗಳೇ. ಏಡದ ಕಂಬ ಕಟ್ಟಿ ಬಾರ್ಕೋಲ್ ತಗೊಂಡು ಬಾರಿಸ್ತೀವಿ ಬಡ್ಡಿ ಮಕ್ಕಳ, ನಿಮ್ಮ ಆಸ್ತಿ ಎಲ್ಲ ಕಕ್ಕಿ ಹೋಗ್ಬೇಕಿಲ್ಲಿ. ಇಲ್ದೇ ಇದ್ರೆ ಪರಪ್ಪನ ಅಗ್ರಹಾರಕ್ಕೆ ನೀವು ಸಾಯವರ್ಗ ಅಲ್ಲೇ ಸಾಯ್ಬೇಕು, ಕತ್ತಿ ಹಿಡ್ದು ಅಲ್ಲಿಗೆ ತಳ್ತೀವಿ ಅನ್ನುವಂತ ಗಟ್ಟಿ ತನ ಈ ನಾಡಿನ ಜನರಲ್ಲಿ ಬರ್ಬೇಕಾಗೈತಿ ಬಂಧುಗಳೇ. ಈಗ ಈ ವಿಷಯಕ್ಕೆ ಬರೋಣ. ಮೋಹನ್ ರಾಜ್ ಹೇಳ್ತಾ ಇದ್ರು ವಾಲ್ಮೀಕಿ ಹಗರಣ ಅಂತ. ವಾಲ್ಮೀಕಿ ಹಗರಣ ನೂರ ಎಂಬತ್ತೇಳು ಕೋಟಿನ ನೂರ ಎಂಬತ್ತೊಂಬತ್ತು ಕೋಟಿ. ಯಾವಾಗ ಯಾರೋ ಒಬ್ಬ ನೌಕರ ಸತ್ತ ಆ ಕೂಡ್ಲೆ ಶುರುವಾಯಿತು, ತಲ್ಲಣ ಶುರುವಾಯಿತು, ಇದು ಯಾವುದೋ ಒಂದು ಹಂತಕ್ಕೆ ಹೋಗಿ ತಲುಪುತ್ತೆ ಅಂತ. ಒಬ್ಬ ಮುಖ್ಯಮಂತ್ರಿ ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಹಗರಣ ನಡೆದಿದೆ ಅಂತ ಆ ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದಂಗೆ ವಿಧಾನಸೌಧದಲ್ಲಿ ಒಬ್ಬ ಮುಖ್ಯಮಂತ್ರಿ ಹೇಳೋದು ನೂರ ತೊಂಬತ್ತೊಂಬತ್ತು ಅಲ್ರಿ, ಅಷ್ಟಲ್ಲ, ಬರೀ ಎಂಬತ್ತೇಳು ಕೋಟಿ, ಎಂಬತ್ತೊಂಬತ್ತು ಕೋಟಿ ಅಷ್ಟೆ. ಒಬ್ಬ ಮುಖ್ಯಮಂತ್ರಿ ಆದವನು ಅಷ್ಟಲ್ಲ, ಬರೀ ಎಂಬತ್ತೊಂಬತ್ತು ಕೋಟಿ.
ಕೇವಲ ಕೇವಲ ಎಂಬತ್ತೊಂಬತ್ತು ಕೋಟಿ.
ಅದನ್ನ ಒಪ್ಕೊಳ್ಳೋದಾದ್ರೆ ಉಳಿದ ಹಣ ಹೆಂಗ್ ಬಂತು?
ನೂರ ಎಂಬತ್ತೊಂಬತ್ತು ಉಳ್ದಿದ್ ಹೆಂಗ್ ಬಂತು? ಅದು ಎಲ್ಲೆಲ್ಲೋ ಇತ್ತಲ್ಲ ಕಳ್ಳರ ಕೈಲಿ, ಅದು ನಾವು ಜೈಲಿಗೆ ಹೋಗೋದು ಬೇಡ ಅಂತೇಳಿ ದಡ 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 ಎಲ್ಲೆಲ್ಲಿ ಬೇಕಲ್ಲ ಹಾಕಿ ಅವ್ರು ಬಚಾವ್ ಮಾಡ್ಕೊಂಬಿಟ್ರು. ಸಿದ್ದರಾಮಯ್ಯ ಅವ್ರನ್ನೆಲ್ಲರನ್ನು ಬಚಾವ್ ಮಾಡಿದ್ರು. ಏನ್ ಮಿಸ್ಟರ್ ಸತೀಶ್ ಜಾರಕಿಹೊಳಿ, ನಮ್ಮ ತುಮಕೂರಿನ ಮಧುಗಿರಿ ರಾಜಣ್ಣ, ನಾವು ನಿಮಗೆ ಕೇಳ್ತೀವಿ, ನೀವು ಸಮುದಾಯಗಳ ಉದ್ಧಾರಕ್ಕೆ ಬಂದಿದ್ರು, ನಿಮ್ಮ ಉದ್ಧಾರಕ್ಕೆ ಬಂದಿದ್ರು? ಯಾರು ಉದ್ಧಾರ ಮಾಡ್ತಾ ಇದ್ದೀರಿ? ಎಲ್ಲಿ ನಿಮ್ದೊಂದು ಧ್ವನಿನೂ ಬರ್ಲಿಲ್ವಲ್ಲ. ನಿಮ್ಮ ಸಮುದಾಯದ ಹಣ ಆಂಧ್ರ ಪ್ರದೇಶದ ಅಲ್ಲ ತೆಲಂಗಾಣದ ಹೈದರಾಬಾದ್ ಆ ಕಟಿಂಗ್ ಶಾಪಿನ ಓನರ್ಗೆ ಅಕೌಂಟಿಗೆ ಹೋಗುತ್ತೆ, ಯಾವನ ರಿಯಲ್ ಎಸ್ಟೇಟ್ನವನ ಅಕೌಂಟಿಗೆ ಹೋಗುತ್ತೆ ಅನ್ನೋದಾದ್ರೆ ಆರ್ಥಿಕ ಇಲಾಖೆ ಯಾಕಿರೋದು? ಫೈನಾನ್ಸ್ ಸೆಕ್ರೆಟರಿ, ಫೈನಾನ್ಸ್ ಮುಖ್ಯಮಂತ್ರಿ ಏನ್ ಕತೆ ಕಾಯಕ ಇದ್ದೀರಿ ವಿಧಾನಸೌಧದಲ್ಲಿ? ಯಾಕಿದ್ದೀರಿ ಅಲ್ಲಿ? ಮಾನ ಮರ್ಯಾದೆ ಇದೆಯಾ? ಒಂದು ಅಕೌಂಟ್ ಹೆಡ್ಡಿಂದ ಮತ್ತೊಂದು ಅಕೌಂಟ್ ಹೆಡ್ಡಿಗೆ ಹೋಗ್ಲಿಕ್ಕೆ ಯಾವುದೇ ಕಾರಣಕ್ಕೆ ಫೈನಾನ್ಸ್ ಸೆಕ್ರೆಟರಿ ಗಮನಕ್ಕೆ ಬರ್ದಲ್ಲೇ ಯಾವುದೇ ಕಾರಣಕ್ಕೆ ಹೋಗೋದಿಲ್ಲ. ಹೆಂಗ್ರಿ ಹೋಯ್ತು ಸಿದ್ದರಾಮಯ್ಯನವರ? ನಿಮಗ್ ಗೊತ್ತಿಲ್ಲ ಹೋಗಿದ್ದು? ಗೊತ್ತಿಲ್ಲ? ಯಾವ್ಯಾವ ನಿಗಮಗಳಲ್ಲಿ ಎಲ್ಲೆಲ್ಲಿ ಜನಸಾಮಾನ್ಯರಿಗೆ ಗೊತ್ತಾಗದ ಅಕೌಂಟ್ಗಳಿದೆ, ಯಾವ್ಯಾವ ಬ್ಯಾಂಕ್ಗಳಲ್ಲಿ ಇದೆ, ಅದೆಲ್ಲದೂ ಕೂಡ ಪ್ರತಿಯೊಂದು ಕೂಡ ಫೈನಾನ್ಸ್ ಸೆಕ್ರೆಟರಿ ಮತ್ತು ಫೈನಾನ್ಸ್ ಮಿನಿಸ್ಟರ್ಗೆ ಅದು ಕಣ್ಣುಗಾವಲಿದ್ದಂಗೆ, ಅದು ಯಾವುದೇ ಕಾರಣಕ್ಕೆ ಮಿಸ್ ಆಗಂಗಿಲ್ಲ. ಆ ರೀತಿಯಲ್ಲಿ ಇರುವಾಗ ಅಷ್ಟೆಲ್ಲ ಹೋಗಿದ್ದು ಇಷ್ಟು ಅಂತ ಹೇಳ್ತಿರಲ್ಲ. ಎಷ್ಟು ವರ್ಷ, ಹದಿಮೂರು ಸಾರಿ ಬಜೆಟ್, ಹದಿನಾಲ್ಕು ಸಾರಿ ಬಜೆಟ್ ಮಂಡನೆ ಮಾಡಿದಂತ ಮಹಾಕೀರ್ತಿವಂತ. ಥೂ, ನಿಮ್ ಜನ್ಮಕ್ಕೊಂದಿಷ್ಟು ನಾಚಿಕೆ ಆಗಲ್ವಾ ನಿಮ್ಗೆ ಹೇಳ್ಕೊಳಕ್ಕೆ? ನಿಮ್ಮ ಹಣ ನಿಮ್ ಜವಾಬ್ದಾರಿನಲ್ಲಿ ಇಲ್ದಲೆ ಯಾವನೋ ಕೇರ್ ಆಫ್ ವ್ಯಕ್ತಿಗಳ ಅಕೌಂಟಿಗೆ ಹೋಗುತ್ತೆ ಅನ್ನೋದಾದ್ರೆ ನೀವೊಬ್ರು ಫೈನಾನ್ಸ್ ಮಿನಿಸ್ಟ್ರ, ನಾಚಿಕೆ ಆಗ್ಬೇಕು. ಇಲ್ಲಿ ಮಂತ್ರಿಗಳು ಬರ್ತಾರೆ, ಅವರು ಮಂತ್ರಿಗಳು ಒಂದಷ್ಟು ಜನ, ಅವ್ರ ಬಾಯಿ ಬಿಡೋದಿಲ್ಲ, ಅವರಿಗೆ ಅಧಿಕಾರ ಅಷ್ಟೇ ಮುಖ್ಯ. ಬರೀ ವಿರೋಧ ಪಕ್ಷದವ್ರು ಅಷ್ಟೇ ಮಾತಾಡೋದು. ವಿರೋಧ ಪಕ್ಷದವ್ರು ನಿಮ್ದು ಮಾತಾಡ್ಕೇಳಿ ಸ್ವಲ್ಪ, ನೀವಿದ್ದಾಗ ಎಷ್ಟೆಷ್ಟು ಲೋಪ ಆಗಿದೆ ಅಂತೇಳಿ ನೀವು ಮಾತಾಡಿ.